Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಏಪ್ರಿಲ್ 26ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, 2024ರ ICC ಪುರುಷರ T20 ವಿಶ್ವಕಪ್ನ ರಾಯಭಾರಿಯಾಗಿ ಯಾರು ನೇಮಕವಾಗಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು Usain Bolt, Cristiano Ronaldo, Lionel Messi, Neymar. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಜಮೈಕಾದ ಓಟಗಾರ ಉಸೇನ್ ಬೋಲ್ಟ್ ಅವರು 2024ರ ICC ಪುರುಷರ T20 ವಿಶ್ವಕಪ್ನ ಅಂಬಾಸಿಡರ್, ರಾಯಭಾರಿಯಾಗಿ ನೇಮಕ ಆಗಿರ್ತಾರೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಪ್ರಶ್ನೆ. ಇನ್ನೊಂದು ಪಾಯಿಂಟ್ ಏನು ಅಂತಂದ್ರೆ, ಈ ಒಂದು T20 ವಿಶ್ವಕಪ್ ಎಲ್ಲಿ ನಡೀತಾ ಇದೆ ಆ ಪ್ಲೇಸ್ ಕೂಡ ತಮಗೆ ಗೊತ್ತಿರಬೇಕು. ವೆಸ್ಟ್ ಇಂಡೀಸ್ ಮತ್ತು ಅಮೆರಿಕಾದ ಸಹಭಾಗಿತ್ವದಲ್ಲಿ 2024ರ ICC ಪುರುಷರ T20 ವಿಶ್ವಕಪ್ ನಡೀತಾ ಇದೆ. ಇನ್ನೊಂದು ಪಾಯಿಂಟ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ವಿಶ್ವಕಪ್ನಲ್ಲಿ ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ ಎರಡೂ ದೇಶಗಳು ಕೂಡ ಭಾಗವಹಿಸ್ತಾ ಇದೆ. ವಿಶೇಷತೆ ಏನು ಅಂತಂದ್ರೆ, ಈ ಎರಡೂ ದೇಶಗಳಿಗೆ ಒಂದು ಸ್ಪಾನ್ಸರ್ ಅನ್ನ, ಅಂದ್ರೆ ಪ್ರಾಯೋಜಕತ್ವವನ್ನ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಒದಗಿಸ್ತಾ ಇದೆ. ಸೊ KMF ನ ನಂದಿನಿ ಬ್ರ್ಯಾಂಡ್ ಏನಿದೆ, ಸ್ಕಾಟ್ಲ್ಯಾಂಡ್ ಮತ್ತು ಐರ್ಲೆಂಡ್ ದೇಶಗಳಿಗೆ ಸ್ಪಾನ್ಸರ್ಶಿಪ್ ಅನ್ನ ಈ ಒಂದು ಟೂರ್ನಮೆಂಟ್ ನಲ್ಲಿ ಕೊಡ್ತಾ ಇದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ಪಾಯಿಂಟ್ ಅನ್ನ. ಮುಂದಿನ ಪ್ರಶ್ನೆ, ಮೈಸೂರು ಅನಂತಸ್ವಾಮಿ ಸಂಯೋಜಿಸಿದ ಧಾಟಿಯಲ್ಲಿ ಎಷ್ಟು ಸಮಯದಲ್ಲಿ ನಾಡಗೀತೆಯನ್ನ ಹಾಡಬೇಕು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು 2 ನಿಮಿಷ 30 ಸೆಕೆಂಡು, 2 ನಿಮಿಷ 50 ಸೆಕೆಂಡು, 3 ನಿಮಿಷ 30 ಸೆಕೆಂಡು, 3 ನಿಮಿಷ 50 ಸೆಕೆಂಡು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಮೈಸೂರು ಅನಂತಸ್ವಾಮಿ ಸಂಯೋಜನೆ ಮಾಡಿರುವಂತಹ ಧಾಟಿಯಲ್ಲಿ 2 ನಿಮಿಷ 30 ಸೆಕೆಂಡುಗಳಲ್ಲಿ ನಮ್ಮ ನಾಡಗೀತೆಯನ್ನು ನಾವು ಹಾಡಬೇಕಾಗತ್ತೆ. ಈ ಕುರಿತಾಗಿ ಸರ್ಕಾರ ಕೂಡ ಒಂದು ಆದೇಶವನ್ನ ಹೊರಡಿಸಿರುತ್ತೆ. ಅದೇ ಆದೇಶವನ್ನ ಇವಾಗ ನಮ್ಮ ಹೈಕೋರ್ಟ್ ಕೂಡ ಅದನ್ನ ಎತ್ತಿ ಹಿಡಿದಿರುತ್ತೆ.
ಸೊ ಕುವೆಂಪು ಅವರು 1924ರಲ್ಲಿ ಕಿಶೋರ ಚಂದ್ರವಾಣಿ ಅನ್ನುವಂತಹ ಕಾವ್ಯನಾಮದ ಅಡಿಯಲ್ಲಿ ಈ ಒಂದು ನಾಡಗೀತೆಯನ್ನ ರಚನೆ ಮಾಡ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಪಾಯಿಂಟ್. ಯಾರು ರಚನೆ ಮಾಡಿದ್ರು ನಮ್ಮ ನಾಡಗೀತೆಯನ್ನ? ಕುವೆಂಪು ಅವರು ರಚನೆ ಮಾಡಿದ್ರು. ಯಾವಾಗ? 1924ರಲ್ಲಿ ರಚನೆ ಮಾಡಿದ್ರು. ಯಾವ ಕಾವ್ಯನಾಮದ ಅಡಿ? ಕಿಶೋರ ಚಂದ್ರವಾಣಿ ಅನ್ನುವಂತಹ ಕಾವ್ಯನಾಮದ ಅಡಿಯಲ್ಲಿ ರಚನೆ ಮಾಡ್ತಾರೆ. ಮುಂದೆ 2004ರಲ್ಲಿ ಅಧಿಕೃತವಾಗಿ ಇದನ್ನ ನಾಡಗೀತೆಯಾಗಿ ಸರ್ಕಾರ ಏನ್ ಮಾಡುತ್ತೆ? ಸ್ವೀಕಾರವನ್ನ ಮಾಡುತ್ತೆ. ಮುಂದಿನ ಪ್ರಶ್ನೆ, ಭಾರತದಿಂದ ಅತಿ ಹೆಚ್ಚು ಔಷಧ ಉತ್ಪನ್ನಗಳನ್ನ ಯಾವ ದೇಶಕ್ಕೆ ನಾವು ರಫ್ತನ್ನ ಮಾಡ್ತೀವಿ, ರಫ್ತು ಮಾಡಲಾಗುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಅಮೆರಿಕ, ಬ್ರಿಟನ್, ನೆದರ್ಲ್ಯಾಂಡ್, ಇರಾನ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಭಾರತದಿಂದ ಅಮೆರಿಕ ದೇಶಕ್ಕೆ ಅತಿ ಹೆಚ್ಚು ನಾವು ಔಷಧ ಉತ್ಪನ್ನಗಳನ್ನ ರಫ್ತು ಮಾಡ್ತೀವಿ. ಸೊ ಭಾರತದಿಂದ ಪ್ರಮುಖವಾಗಿ ಅಮೆರಿಕ, ಬ್ರಿಟನ್, ನೆದರ್ಲ್ಯಾಂಡ್, ದಕ್ಷಿಣ ಆಫ್ರಿಕಾ ಮತ್ತು ಬ್ರೆಜಿಲ್ ಈ ದೇಶಗಳಿಗೆ ನಾವು ಹೆಚ್ಚು ಔಷಧ ಉತ್ಪನ್ನಗಳನ್ನ ಎಕ್ಸ್ಪೋರ್ಟ್ ಮಾಡ್ತೀವಿ. ಅದರಲ್ಲಿ ಮುಖ್ಯವಾಗಿ ಅಮೆರಿಕಾಗೆ 31% ಔಷಧಗಳನ್ನ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ. ಹಾಗಾಗಿ ಅಮೆರಿಕ ಏನಿದೆ ಅದು ಮೊದಲ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಬ್ರಿಟನ್ ಬರುತ್ತೆ, ಮೂರನೇ ಸ್ಥಾನದಲ್ಲಿ ನೆದರ್ಲ್ಯಾಂಡ್ ಬರುತ್ತೆ. ಅಂದ್ರೆ ಅಮೆರಿಕಾಗೆ ನಾವು ಅತಿ ಹೆಚ್ಚು ಔಷಧ ಉತ್ಪನ್ನಗಳನ್ನ ಎಕ್ಸ್ಪೋರ್ಟ್ ಮಾಡ್ತೀವಿ, ಎರಡನೇದಾಗಿ ಬ್ರಿಟನ್ಗೆ ಎಕ್ಸ್ಪೋರ್ಟ್ ಮಾಡ್ತೀವಿ, ಮೂರನೇದಾಗಿ ನೆದರ್ಲ್ಯಾಂಡ್ಗೆ ನಾವು ಅತಿ ಹೆಚ್ಚು ಔಷಧ ಉತ್ಪನ್ನಗಳನ್ನ ಎಕ್ಸ್ಪೋರ್ಟ್ ಮಾಡ್ತೀವಿ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗಿನವರಲ್ಲಿ ಯಾರಿಗೆ ಲತಾ ಮಂಗೇಶ್ಕರ್ ಪ್ರಶಸ್ತಿಯನ್ನ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ದೀಪಿಕಾ ಪಡುಕೋಣೆ, ಅಮಿತಾಬ್ ಬಚ್ಚನ್, ಶ್ರೇಯಾ ಘೋಷಾಲ್, ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ರೀಸೆಂಟ್ ಆಗಿ ಅಮಿತಾಬ್ ಬಚ್ಚನ್ ಅವರಿಗೆ ಲತಾ ಮಂಗೇಶ್ಕರ್ ಅವರ ಒಂದು ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಲತಾ ದೀನಾನಾಥ್ ಮಂಗೇಶ್ಕರ್ ಪ್ರಶಸ್ತಿ ಅಂತ ಆ ಒಂದು ಪ್ರಶಸ್ತಿಯ ಹೆಸರಾಗುತ್ತೆ. ಈ ಪ್ರಶಸ್ತಿಯನ್ನ 2022ರಲ್ಲಿ ಮೊದಲ ಬಾರಿಗೆ ನರೇಂದ್ರ ಮೋದಿ ಅವರಿಗೆ ಕೊಡ್ತಾರೆ. ಮುಂದೆ 2023ರಲ್ಲಿ ಲತಾ ಅವರ ಸೋದರಿಯಾದಂತಹ ಆಶಾ ಭೋಸ್ಲೆ ಅವರಿಗೆ ಕೊಡ್ತಾರೆ. ಇವಾಗ 2024ರಲ್ಲಿ ಅಮಿತಾಬ್ ಬಚ್ಚನ್ ಅವರಿಗೆ ಈ ಒಂದು ಪ್ರಶಸ್ತಿಯನ್ನ ಕೊಡಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ಕ್ರಿಸ್ಟನ್ ಮೇಜ್ 2 ಎಂಬುದು ಏನು ಅಂತ ಪ್ರಶ್ನೆ. ಆಯ್ಕೆಗಳು ಅದೊಂದು ಬ್ಯಾಲಿಸ್ಟಿಕ್ ಕ್ಷಿಪಣಿ, ಕ್ಷುದ್ರಗ್ರಹ, ಭೂಮಿಯ ಸಂವಹನ ಉಪಗ್ರಹ, ಆಕ್ರಮಣಕಾರಿ ಸಸ್ಯ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಅದೊಂದು ಬ್ಯಾಲಿಸ್ಟಿಕ್ ಕ್ಷಿಪಣಿ ಆಗುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ ಕ್ರಿಸ್ಟನ್ ಮೇಜ್ 2 ಇದೊಂದು ಬ್ಯಾಲಿಸ್ಟಿಕ್ ಕ್ಷಿಪಣಿ, ಬ್ಯಾಲಿಸ್ಟಿಕ್ ಮಿಸೈಲ್ ಆಗುತ್ತೆ. ಸೊ ಅದಕ್ಕೆ ರಾಕ್ಸ್ ಅಂತ ಕೂಡ ಕರೀತಾರೆ. ಇನ್ನೊಂದು ಹೆಸರಿದೆ ಅದಕ್ಕೆ, ರಾಕ್ಸ್ ಅಂತ ಕೂಡ ಕರೀತಾರೆ. ಇದರ ರೇಂಜ್ ಎಷ್ಟಿದೆ ಅಂತಂದ್ರೆ 250 ಕಿಲೋಮೀಟರ್ ವರೆಗೆ ಒಂದು ರೇಂಜ್ ಇರುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಒಂದು ಮಿಸೈಲ್, ಬ್ಯಾಲಿಸ್ಟಿಕ್ ಮಿಸೈಲ್ ಯಾವುದು? ರೀಸೆಂಟ್ ಆಗಿ ಕ್ರಿಸ್ಟಲ್ ಮೇಜ್ 2 ಎಂಬುದು ಒಂದು ಬ್ಯಾಲಿಸ್ಟಿಕ್ ಮಿಸೈಲ್ ಆಗುತ್ತೆ. ಅದೇ ರೀತಿ ಬ್ರಹ್ಮೋಸ್ ಅನ್ನುವಂತಹ ಮಿಸೈಲ್ ಕೂಡ ಸುದ್ದಿಯಲ್ಲಿದೆ. ಸೊ ಬ್ರಹ್ಮೋಸ್ ಅನ್ನ ರೀಸೆಂಟ್ ಆಗಿ ಭಾರತ ಏನ್ ಮಾಡ್ತು ಅಂತಂದ್ರೆ ಫಿಲಿಪೈನ್ಸ್ಗೆ ಎಕ್ಸ್ಪೋರ್ಟ್ ಮಾಡ್ತು. ಫಿಲಿಪೈನ್ಸ್ ದೇಶಕ್ಕೆ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಭಾರತ ಎಕ್ಸ್ಪೋರ್ಟ್ ಮಾಡಿದೆ. ಯಾಕೆ ಅಂತಂದ್ರೆ ಒಂದು ಚೀನಾದ ಪ್ರಾಬಲ್ಯವನ್ನ ಕಡಿಮೆ ಮಾಡೋಕೆ, ಎಸ್ಪೆಷಲಿ ಒಂದು ಸೌತ್ ಚೈನಾ ಸೀನ ಒಂದು ಭಾಗದಲ್ಲಿ ಈ ಚೀನಾದ ಪ್ರಾಬಲ್ಯವನ್ನ ಕಡಿಮೆ ಮಾಡೋಕೆ ಫಿಲಿಪೈನ್ಸ್ ದೇಶಕ್ಕೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಭಾರತ ಎಕ್ಸ್ಪೋರ್ಟ್ ಕೂಡ ಮಾಡುತ್ತೆ. ಆ ಪಾಯಿಂಟ್ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಟೆಲ್ ವ್ಯಾಲಿ ವನ್ಯಜೀವಿ ಅಭಯಾರಣ್ಯವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು ರಾಜಸ್ಥಾನ್, ಒಡಿಶಾ, ಮೇಘಾಲಯ, ಅರುಣಾಚಲ ಪ್ರದೇಶ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಅರುಣಾಚಲ ಪ್ರದೇಶದಲ್ಲಿ ಈ ಒಂದು ಟೆಲ್ ವ್ಯಾಲಿ ವನ್ಯಜೀವಿ ಅಭಯಾರಣ್ಯ ಇದೆ. ಈ ಟೆಲ್ ವ್ಯಾಲಿ ವನ್ಯಜೀವಿ ಅಭಯಾರಣ್ಯದ ವಿಶೇಷತೆ ಏನು ಅಂತಂದ್ರೆ ಇಲ್ಲಿ ವಿಭಿನ್ನವಾದಂತಹ ಚಿಟ್ಟೆಗಳು ಕಂಡುಬರುತ್ತೆ. ಈ ಒಂದು ಭಾಗದಲ್ಲಿ ವಿಭಿನ್ನವಾದಂತಹ ಚಿಟ್ಟೆಗಳು ಕಂಡು ಬರೋದೇ ಈ ಒಂದು ಅಭಯಾರಣ್ಯದ ವಿಶೇಷತೆ ಆಗುತ್ತೆ. ಸೊ ದೇಶದಲ್ಲೇ ಮೊದಲ ಬಾರಿಗೆ ಲಾಂಗ್ ಸ್ಟ್ರೀಕ್ ನಾವಿಕ ಅಂತ ಹೇಳಿ ಕರೆಯಲ್ಪಡುವ ನೆಪ್ಟಿಸ್ ಫಿಲಿರಾವನ್ನ ಇಲ್ಲಿ ಐಡೆಂಟಿಫೈ ಮಾಡ್ತಾರೆ. ಸೊ ಟೆಲ್ ವ್ಯಾಲಿ ವನ್ಯಜೀವಿ ಅಭಯಾರಣ್ಯ ಅರುಣಾಚಲ ಪ್ರದೇಶದಲ್ಲಿದೆ. ಮೇನ್ ಆಗಿ ನಮಗೆ exam point of view important ಏನು ಅಂತಂದ್ರೆ ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ ಅಂತ ಕೂಡ ಕೇಳ್ತಾರೆ. ಮತ್ತು ಇನ್ನೊಂದು ನೆಪ್ಟಿಸ್ ಫಿಲಿರಾ, ಸೊ ಅದು ಕೂಡ ರೀಸೆಂಟ್ ಆಗಿ ಟೆಲ್ ವ್ಯಾಲಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಕಂಡು ಬರುತ್ತೆ. ಮುಂದಿನ ಪ್ರಶ್ನೆ, ಡಸ್ಟ್ಲಿಕ್ ವ್ಯಾಯಾಮವು ಭಾರತ ಮತ್ತು ಯಾವ ದೇಶದ ನಡುವಿನ ಜಂಟಿ ಮಿಲಿಟರಿ ವ್ಯಾಯಾಮವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕಜಾಕಿಸ್ತಾನ್, ಸಿಂಗಾಪುರ್, ಉಜ್ಬೇಕಿಸ್ತಾನ್, ಇರಾನ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಇದೊಂದು ಡಸ್ಟ್ಲಿಕ್ ವ್ಯಾಯಾಮ ಏನಿದೆ, ಇದೊಂದು ಮಿಲಿಟರಿ ವ್ಯಾಯಾಮ ಆಗುತ್ತೆ. ಇದು ಭಾರತ ಮತ್ತು ಉಜ್ಬೇಕಿಸ್ತಾನ್ ನಡುವಿನ ವ್ಯಾಯಾಮ ಆಗುತ್ತೆ. ರೀಸೆಂಟ್ ಆಗಿ ಸೊ ಉಜ್ಬೇಕಿಸ್ತಾನದ ಟೆಮ್ರೇಜ್ನಲ್ಲಿ ಈ ಒಂದು ವ್ಯಾಯಾಮ ನಡೆಯುತ್ತೆ, ಡಸ್ಟ್ಲಿಕ್ ವ್ಯಾಯಾಮ. ಇದು ಎರಡೂ ದೇಶಗಳ ಮಿಲಿಟರಿ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವುದು ಈ ವ್ಯಾಯಾಮದ ಉದ್ದೇಶ ಕೂಡ ಆಗುತ್ತೆ. ನಾವು ನಕ್ಷೆಯನ್ನ ನೋಡಿದಾಗ ಮುಖ್ಯವಾಗಿ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ. ಸೊ ಇಲ್ಲಿಂದ ನಾವು ಮೇಲ್ಗಡೆ ಹೋದಂತೆ ಇಲ್ಲಿ ನಮಗೆ ಉಜ್ಬೇಕಿಸ್ತಾನ್ ಬರುತ್ತೆ. ಸೊ ಉಜ್ಬೇಕಿಸ್ತಾನ್ ಮತ್ತು ಭಾರತದ ನಡುವೆ ಈ ಒಂದು ಡಸ್ಟ್ಲಿಕ್ ಮಿಲಿಟರಿ ವ್ಯಾಯಾಮ ನಡೆಯುತ್ತೆ. ಹಾಗೆ ರೀಸೆಂಟ್ ಆಗಿ ಇನ್ನೊಂದು ವ್ಯಾಯಾಮ ಕೂಡ ಸುದ್ದಿಯಲ್ಲಿದೆ. ಅದು ಯಾವುದು ಅಂತಂದ್ರೆ ಸದಾ ತನ್ಸಿಕ್. ಅದು ಸೌದಿ ಅರೇಬಿಯಾ ಮತ್ತು ಭಾರತದ ನಡುವಿನ ಒಂದು ವ್ಯಾಯಾಮ ಆಗುತ್ತೆ, ಸದಾ ತನ್ಸಿಕ್. ಆ ಪಾಯಿಂಟ್ ಕೂಡ ತಮಗೆ ಗೊತ್ತಿರಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಇನ್ನು ಆಲ್ರೆಡಿ ಜನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಜಾಯಿನ್ ಬಟನ್ ಇದೆ. ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದ್ರೆ, ಸೊ ಈ ಜಾಯಿನ್ ಬಟನ್ ಮೂಲಕ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ತಾವು ನೋಡಬಹುದು. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಕಂಪ್ಲೀಟ್ ಕ್ಲಾಸ್ 5 ಅವರು 6 ಅವರ್ನ ಒಂದು ಕ್ಲಾಸ್ ಇರುತ್ತೆ. ಎವ್ರಿ ಮಂತ್ ಒಂದು ಕ್ಲಾಸ್ ಅವೈಲೇಬಲ್ ಇರುತ್ತೆ. ಸೊ ಕೇವಲ ತಮಗೆ 59 ರುಪೀಸಲ್ಲಿ ಎಲ್ಲಾ ತಿಂಗಳ ಪ್ರಚಲಿತ ಘಟನೆಗಳು ಲಭ್ಯವಿರುತ್ತೆ. ಪ್ರತಿ ತಿಂಗಳ ಪ್ರಚಲಿತ ಘಟನೆ ಮಾತ್ರ ಅಲ್ಲ, ಸೊ ಕಂಪ್ಲೀಟ್ ಆಗಿ ಇವತ್ತಿನವರೆಗೂ ಎಷ್ಟು ಕ್ಲಾಸಸ್ ಅಪ್ಲೋಡ್ ಇದೆ ಎಲ್ಲವೂ ಕೂಡ ತಮಗೆ ಕೇವಲ 59 ರುಪೀಸಲ್ಲೇ ತಮಗೆ ಅಪ್ಲೋಡ್ ಸಿಗುತ್ತೆ. ಸೊ ತಾವು ಕೂಡ ಅದನ್ನ ನೋಡಬಹುದು. ಮತ್ತು KAS ಮೇನ್ಸ್ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಅನ್ನ ಕೂಡ ಇಲ್ಲಿ ತಾವು ನೋಡ್ಕೋಬಹುದು ಈ ಒಂದು KAS ಪ್ರಶ್ನೋತ್ತರ ಚರ್ಚಾ ಮೇಳದಲ್ಲಿ. ಅದೇ ರೀತಿ join to learn ನ ಅಫಿಷಿಯಲ್ ಆಪ್ನಲ್ಲಿ KAS mains, AO, AO, VO, PDO, VAO ಎಲ್ಲ ಎಕ್ಸಾಮ್ಸ್ಗಳ ಒಂದು classes, notes, test series available ಇರುತ್ತೆ. ತಾವೇನಾದ್ರೂ ಮನೆಯಲ್ಲಿ ಕುಳಿತು ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ with self study, so join to learn official ಆ್ಯಪ್ನ ಹೆಲ್ಪ್ ಅನ್ನ ಕೂಡ ತಾವು ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.